Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾ ಧನ್ವಂತರಿ ಒಡೆಯರ್.
ನಮಸ್ತೆ. ಯೋಗ ಒತ್ತಡ ನಿರ್ವಹಣೆಗೆ ಹೇಗೆ ಸಹಾಯಕಾರಿಯಾಗತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಯೋಗ ಮತ್ತು ಒತ್ತಡ ಇವುಗಳ ನಡುವೆ ಇರುವ ಸಂಬಂಧ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ಸ್ಟ್ರೆಸ್ ಅಥವಾ ಒತ್ತಡ ಎಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರ್ತಕ್ಕಂಥ ಒಂದು ಸಹಜ ಗುಣ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಮತ್ತು ಜೀವಿಸುವ ಪ್ರಾಣಿಗಳಲ್ಲಿ ಒಂದು ಒಳ್ಳೆಯ ಒತ್ತಡ, ಅವಶ್ಯಕತೆ ಇರ್ತಕ್ಕಂಥ ಒತ್ತಡ, ಅದಕ್ಕೆ you stress ಅಂತೀವಿ. ಇನ್ನೊಂದು ಡಿಸ್ಟ್ರೆಸ್ ಅಂದರೆ ಬೇಡವಾದ ಒತ್ತಡ ಅಥವಾ ಅತಿ ಹೆಚ್ಚಾದ ಒತ್ತಡ ಅಂತ ನಾವು ಕರಿತೀವಿ. ಸೊ ಪ್ರತಿಯೊಬ್ಬರಲ್ಲೂ ಈ ಒತ್ತಡ ಇರಲೇಬೇಕು. ಈ ಒತ್ತಡವನ್ನು ಹೇಗೆ ನಿರ್ವಹಣೆ ಮಾಡ್ಕೋಬೇಕು ಅನ್ನೋದು ಒಂದು ಕುಶಲತೆ ಅಥವಾ ಕೌಶಲ್ಯವನ್ನು ನಾವು ತಿಳ್ಕೊಂಡಿದ್ರೆ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬೋದು. ಈ ಯಾವುದೇ ಒಂದು ವಿಷಯವು ಅಥವಾ ಯಾವುದೇ ಒಂದು ಪ್ರತಿನಿತ್ಯ ದೈನಂದಿನ ಕೆಲಸಗಳಲ್ಲಿ ನಮಗೆ ಗೊತ್ತಿಲ್ಲದಲೇ ಉಂಟಾಗ್ತಕ್ಕಂಥ ಘಟನೆಗಳಿಗೆ ನಮ್ಮ ದೇಹ ಮತ್ತು ಮನಸ್ಸು ಸ್ಪಂದಿಸ್ತಕ್ಕಂಥದ್ದು ಇದು ನಮಗೆ ಅನಿವಾರ್ಯವಾಗಿ ಆಗತ್ತೆ. ಸೊ ಇದನ್ನು ನಾವು ಎದುರಿಸೋ ಶಕ್ತಿ ಕೂಡ ನಮಗೆ ಇರಬೇಕಾಗತ್ತೆ. ಅದಕ್ಕೆ ಒತ್ತಡ ಅಂತಕ್ಕಂಥದ್ದು ಎಲ್ಲರಲ್ಲೂ ಇರಬೇಕಾಗತ್ತೆ. ಒತ್ತಡ ಎಂಬುದು ಒಬ್ಬ ವ್ಯಕ್ತಿಯ ಗುಣ ಅಥವಾ ಸ್ವರೂಪ ಅಂತ ಹೇಳ್ತಾರೆ. ದೈಹಿಕ ಒತ್ತಡಕ್ಕೂ ಮಿಗಿಲಾದದ್ದು ಅಂದರೆ ಇದು ಗುಣ. ಅಂದರೆ ಚಿತ್ತವೃತ್ತಿಗಳಲ್ಲಿ ಉಂಟಾಗುವ ಬದಲಾವಣೆಗಳು ಆನಂದದ ಸ್ಥಿತಿಯಿಂದ ನಮ್ಮನ್ನು ಅಡ್ಡಿಪಡಿಸುತ್ತೆ. ಇದನ್ನು ಯೋಗಿಯು ಒತ್ತಡ ಎಂದು ಕರೆಯುತ್ತಾನೆ. ಹಾಗೆ ಭಗವದ್ಗೀತೆಯ ಪ್ರಕಾರ ಭೌತಿಕ ಆಸೆಗಳಿಗೆ ಮತ್ತು ಕ್ರಿಯೆಗಳ ಫಲಗಳಿಗೆ ಒತ್ತು ಕೊಡುವುದರಿಂದ ಒತ್ತಡ ಉಂಟಾಗುತ್ತೆ. ಯಾವುದೇ ಒಂದು ಕ್ರಿಯೆಗಳಿಗೆ ನಾವು ಫಲವನ್ನು ಅಪೇಕ್ಷೆ ಮಾಡಿದಾಗ ಆ ಫಲಗಳು ನಮಗೆ ಸಿಗದಲೇ ಇದ್ದಾಗ ನಮಗೆ ಒತ್ತಡ ಉಂಟಾಗುತ್ತೆ. ನಾವು ಯೋಗದ ಮೂಲಕ ಹೇಗೆ ನಿರ್ವಹಣೆ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿರ್ಬೇಕು. ಆಧುನಿಕ ಯುಗದಲ್ಲಿ ಮನುಷ್ಯರು ಅನೇಕ ರೀತಿಯಾದ ಕಾಯಿಲೆಗಳನ್ನ ಈ ಒಂದು ಒತ್ತಡದಿಂದನೇ ತಂದುಕೊಳ್ತಾ ಇದ್ದಾರೆ. ಆಧುನಿಕ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಅತಿ ಹೆಚ್ಚಿನ ಒತ್ತಡದಿಂದ ನರಳುತ್ತಾ ಇದ್ದಾನೆ. ಸೊ ಒತ್ತಡ ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಿದ್ದಂಗೆ ಸಹಜ ಪ್ರಕ್ರಿಯೆ, ಇದು ಇರಲೇಬೇಕಾಗತ್ತೆ. ಯಾಕೆಂದ್ರೆ ಇದನ್ನ ನಾವು ಫೈಟ್ ಆರ್ ಫ್ಲೈಟ್ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಸೊ ಎರಡೂ ತತ್ವಗಳು ನಮ್ಮಲ್ಲಿ ಇರುತ್ತವೆ. ಸಮಯಕ್ಕೆ ಅನುಗುಣವಾಗಿ ನಾವು ಸ್ಥಳವನ್ನು ಬಿಡುವುದು ಅಥವಾ ಆ ಸ್ಥಳದಲ್ಲಿ ಉಂಟಾದ ಘಟನೆಯನ್ನ ಎದುರಿಸ್ತಕ್ಕಂಥದ್ದು. ಉದಾಹರಣೆಗೆ ಹಾವನ್ನು ಕಂಡಾಗ ನಾವು ಕೆಲ ಸಂದರ್ಭದಲ್ಲಿ ಓಡಬೇಕಾಗತ್ತೆ, ಕೆಲವು ಸಂದರ್ಭದಲ್ಲಿ ಎದುರಿಸಬೇಕಾಗತ್ತೆ. ಇದೇ ಒತ್ತಡ ಹೆಚ್ಚಾದಾಗ ಎಕ್ಸೆಸಿವ್ ಟೆನ್ಷನ್ ಅಂತ ನಾವು ಕರಿತೀವಿ. ಸೊ ಈಗಿನ ಯುಗದಲ್ಲಿ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಕೂಡ ಅನೇಕ ರೀತಿ ಆದಂತಹ ಒತ್ತಡಗಳನ್ನು ಅನುಭವಿಸುತ್ತಾರೆ. ಈ ಒತ್ತಡಗಳಲ್ಲಿ ಮೂರು ರೀತಿಯಾದಂಥದ್ದು, ಒಂದು ದೈಹಿಕ ಒತ್ತಡ, ಮಾನಸಿಕ ಒತ್ತಡ, ಭಾವನಾತ್ಮಕ ಒತ್ತಡ. ಈ ಮೂರು ರೀತಿಯ ಒತ್ತಡಗಳನ್ನ ಸಹಜವಾಗಿ ಮನುಷ್ಯ ಕೆಲಸ ಮಾಡ್ಲಿ ಕೆಲಸ ಮಾಡ್ದಲೇ ಇದ್ರೂ ಕೂಡ ಅದನ್ನ ಅನುಭವಕ್ಕೆ ತರ್ತಾ ಇರ್ತಾನೆ. ಸೊ ಯೋಗ ಹೇಗೆ ಇಲ್ಲಿ ಒತ್ತಡ ನಿರ್ವಹಣೆಗೆ ಸಹಾಯಕಾರಿಯಾಗತ್ತೆ ಅಂದ್ರೆ, ಯೋಗ ಒಂದು ಜೀವನ ಕಲೆ, ಒಂದು ಜೀವನ ವಿಜ್ಞಾನ, ಜೀವನ ಶೈಲಿ. ಪ್ರತಿನಿತ್ಯ ದೈಹಿಕ ಒತ್ತಡವನ್ನ ದೂರ ಮಾಡಲು ಯೋಗದ ವಿವಿಧ ಪ್ರಕಾರಗಳಾದ ಆಸನಗಳು, ಪ್ರಾಣಾಯಾಮ, ಧ್ಯಾನಗಳನ್ನ ಅಭ್ಯಾಸ ಮಾಡೋದ್ರಿಂದ ಒತ್ತಡವನ್ನ ನಾವು ದೂರ ಮಾಡ್ಕೋಬಹುದು. ಉದಾಹರಣೆಗೆ ದೈಹಿಕ ಒತ್ತಡ ನಿರ್ವಹಣೆಗೆ ಮನುಷ್ಯ ಪ್ರತಿನಿತ್ಯ ಸಾಮಾನ್ಯವಾಗಿ ಒಂದು ಹನ್ನೆರಡು ಸೂರ್ಯ ನಮಸ್ಕಾರಗಳನ್ನ ಅಥವಾ ಸೂಕ್ಷ್ಮ ವ್ಯಾಯಾಮಗಳನ್ನ ಅಭ್ಯಾಸ ಮಾಡೋದ್ರಿಂದ ಅಥವಾ ದೈಹಿಕ ಸಂಬಂಧಪಟ್ಟ ಯೋಗಾಸನಗಳನ್ನ ಅಭ್ಯಾಸ ಮಾಡೋದ್ರಿಂದ ಒತ್ತಡವನ್ನ, ದೈಹಿಕ ಒತ್ತಡ ದೂರ ಮಾಡ್ಕೋಬಹುದು. ಹಾಗೆ ಭಾವನಾತ್ಮಕ ಒತ್ತಡ ಸಂಸ್ಕರಣೆ ಮಾಡೋದಕ್ಕೆ ಪ್ರತಿನಿತ್ಯ ಭಜನೆಗಳನ್ನ ಆಡ್ತಕ್ಕಂಥದ್ದು, ಕೀರ್ತನೆಗಳನ್ನ ಆಡ್ತಕ್ಕಂಥದ್ದು, ಧ್ಯಾನವನ್ನ ಅಭ್ಯಾಸ ಮಾಡೋದು ಹಾಗೂ ಭಕ್ತಿ ಯೋಗದ ವಿವಿಧ ಪ್ರಕಾರಗಳನ್ನ ಅಳವಡಿಸಿಕೊಳ್ಳೋದ್ರಿಂದ ಮನುಷ್ಯ ಸಾಮಾಜಿಕವಾಗಿ ದೈನಂದಿನ ಜೀವನದಲ್ಲಿ ಎದುರಿಸ್ತಕ್ಕಂಥ ಒತ್ತಡವನ್ನ ನಿರ್ವಹಣೆ ಮಾಡಿಕೊಂಡು ಸಂಪೂರ್ಣ ಆರೋಗ್ಯವನ್ನ ಪಡಿಬಹುದು. ನಮಸ್ಕಾರ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾ ಧನ್ವಂತರಿ ಒಡೆಯರ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.